ಹಾಯ್ ಹಲೋ ನಮಸ್ಕಾರ, welcome to my channel no extra. ನೇರ ನಿರಂತರ ಕೊನೆವರೆಗೂ ನೋಡಿ ಪ್ಲೀಸ್. ಗರಿಗರಿಯಾದ Nippattu ಹೇಗೆ ಮಾಡೋದು ಈಸಿಯಾಗಿ ನೋಡ್ಕೊಂಬರೋಣ. ನಾನಿಲ್ಲಿ ಫಸ್ಟು ಒಂದು ಕಾಲು ಕಪ್ ಹುರ್ಗಡ್ಲೆ, ಕಾಲು ಕಪ್ ಕಡಲೆಕಾಯಿ ಬೀಜ, ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಕೋರ್ಸಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಗೇನೂ ಹಾಕ್ಬೋದು. ಹಾಗೆ ಹಾಕಿದ್ರೆ ನಿಮಗೆ ತಟ್ಟಬೇಕಾದ್ರೆ ಅದು ಬಿಟ್ಕೊಬರೋ ಚಾನ್ಸಸ್ ಇರುತ್ತೆ, ಇಲ್ಲ ಎಣ್ಣೆಲೂ ಬಿಟ್ಕೊಬಿಡುತ್ತೆ. ಅದ್ರ ಬದಲು ಈ ಥರ ಕೋರ್ಸಾಗಿ ಗ್ರೈಂಡ್ ಮಾಡಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಎಣ್ಣೆನೂ ಇದಾಗಲ್ಲ, ಅದರಲ್ಲಿ ಏನೂ ಬಿಟ್ಕೊಬರಲ್ಲ. ಹಾಗೆ ಒಂದು ಮೀಡಿಯಮ್ ಸೈಜ್ ಕೊಬ್ಬರಿನ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿಕೊಂಡು ಅದನ್ನು ಅಷ್ಟೇ ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸಣ್ಣಕ್ಕೆ ತುರಿದು ಹಾಕೋಬೋದು. ಇಲ್ಲಿ ನಾನು ಯಾವ ಕಪ್ ತೋರಿಸ್ತಾ ಇದ್ದೀನಿ ಆ ಕಪ್ಪಲ್ಲಿ, ಆ ಕಪ್ ಮೆಷರ್ಮೆಂಟಲ್ಲಿ ನಾಲ್ಕು ಕಪ್ಪು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು ಚಿರೋಟಿ ರವೆ, ಒಂದು ಕಪ್ಪು ಮೈದಾ ಹಿಟ್ಟು, ಮತ್ತು ನಾವು ಆಗಲೇ ಏನು ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಎಳ್ಳನ್ನು ಪುಡಿ ಮಾಡಿಟ್ಕೊಂಡಿದ್ವಿ ಅದು, ಕೊಬ್ಬರಿ ತುರಿ, ಮತ್ತು ನಿಮಗೆ ಕ್ರಂಚ್ ಸಿಗಬೇಕು ಅಂದರೆ ಅದನ್ನೆಲ್ಲ ಒಂದೊಂದು ಸ್ಪೂನ್ ಅಷ್ಟೇ ಹಾಕಿದ್ದೀನಿ ನಾನು. ಹಾಕೋಬೋದು, ಇಲ್ಲಾಂದರೆ ಇದು ಆಪ್ಷನಲ್ಲು. ಒಂದು ಮೂರು ಸ್ಪೂನಷ್ಟು ಚಿಲ್ಲಿ ಪೌಡರು, ಕರಿಬೇವಿನ ಸೊಪ್ಪು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ಕ್ರಷ್ ಆಗುತ್ತೆ, ನೀವು ಹಾಗೆ ಹಾಕ್ಬೋದು. ಇದನ್ನೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆನ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಬಿಸಿ ಮಾಡಿ ಕರಗಿಸಿ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಎಣ್ಣೆನೂ ಹಾಕ್ಬೋದು, ಇಲ್ಲ ಡಾಲ್ಡಾ ವನಸ್ಪತಿ ಅದನ್ನು ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಬಿಸಿ ಇರುತ್ತೆ, ಫಸ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು, ಎಲ್ಲದಕ್ಕೂ ಮಿಕ್ಸ್ ಆಗಂಗೆ ನೋಡಿ. ಇದು ಹೆಂಗೆ ಕರೆಕ್ಟಾಗಿದೆ ಅನ್ನೋದಕ್ಕೆ ಗೊತ್ತಾಗೋಕ್ಕೆ ನೀವು ಇದನ್ನು ಕೈಯಲ್ಲಿ ಎತ್ಕೊಂಡು ಹೋಲ್ಡ್ ಮಾಡಿದ್ರೆ ಟೈಟಾಗಿ ಅದು ಶೇಪ್ ಫಾರ್ಮ್ ಆಗಬೇಕು. ವಿಡಿಯೋದಲ್ಲಿ ತೋರಿಸಿರೋ ಥರ ಶೇಪ್ ಫಾರ್ಮ್ ಆದರೆ ಅದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ಅಂತ ಅರ್ಥ. ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಈ ಹದಕ್ಕೆ ಬಂದರೆ ಸಾಕು ಹಿಟ್ಟು. ಇಷ್ಟು ಸಾಫ್ಟಾಗಿದೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ನಿಮಗೆ nippattu ಯಾವ ಸೈಜಿಗೆ ಬೇಕು, ಎಷ್ಟು ದೊಡ್ಡದಾಗಿ ಆ ಸೈಜಿನ ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನಿಲ್ಲೊಂದು ಮೀಡಿಯಮ್ ಸೈಜ್ ಆಗಂಗೆ ಉಂಡೆಗಳನ್ನ ಮಾಡಿಟ್ಕೋತಾ ಇದ್ದೀನಿ, ತಟ್ಟಕ್ಕೆ ಈಸಿ ಆಗುತ್ತೆ ಅಂತ. ಈಗ ಒಂದು ಪ್ಲಾಸ್ಟಿಕ್ ಕವರು ಇದರ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಅದನ್ನು ಒಂದೊಂದೇ ತಟ್ಕೊಳ್ಳಿ. ತುಂಬ ತೆಳ್ಳಗೂ ಬೇಡ, ಇಲ್ಲ ತುಂಬ ದಪ್ಪಕ್ಕೂ ಬೇಡ. ಥಿಕ್ನೆಸ್ಸು ಮೀಡಿಯಮ್ ಥಿಕ್ನೆಸ್ ಇರಲಿ. ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ಥರ ಮೀಡಿಯಮ್ ಥಿಕ್ನೆಸ್ ಇರಲಿ. ಅಟ್ ಅ ಟೈಮ್ಗೆ ಒಂದು ಮೂರು ನಾಲ್ಕು ತಟ್ಟಿಟ್ಕೊಳ್ಳಿ. ನಾನು ಹಾಗೆ ಫೋಕಲ್ಲಿ ಪೋಕ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಉಬ್ಬೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಫೋಕಲ್ಲಿ ಒಂದ್ಸಲ ಪ್ರಿಕ್ ಮಾಡ್ಕೊಳ್ಳಿ ಅಷ್ಟೇ ಸಾಕು. ಆಗಲೇ ಎಣ್ಣೆ ಕಾಯಕ್ಕಿಟ್ಟಿದೆ. ಈಗ ಅದಕ್ಕೆ ಒಂದೊಂದಾಗೆಲ್ಲ ಎಣ್ಣೆ ಹಾಕೋಣ. ಎಷ್ಟು ಹಿಡಿಯುತ್ತೆ ಕಡಾಯಲ್ಲಿ ಅಷ್ಟಕ್ಕೆ ಅಟ್ ಅ ಟೈಮ್ಗೆ ಒಂದು ಮೂರು ನಾಲ್ಕು ಹಾಕಿ ಕರೀರಿ. ಒಂದು ಕಡೆ ಕಲರ್ ಬಂದಮೇಲೆ ಇನ್ನೊಂದು ಕಡೆ ತಿರುವು ಹಾಕ್ಕೊಂಡು ಮತ್ತೆ ಬೇಯಿಸ್ಕೊಳ್ಳಿ.
A few moments later.
ಈ ಕಲರ್ ಬಂದರೆ ಸಾಕು, ಆಗಿದೆ ಅಂತ ಎಣ್ಣೆಯಿಂದ ತೆಗೆದುಬಿಡಿ. ಬಿಸಿ ಬಿಸಿಯಾಗಿ ಗರಿಗರಿಯಾದ nippattu ready. ಸಂಜೆ ಕಾಫಿ ಟೈಮ್ಗೆ ಇಲ್ಲ ಊಟಕ್ಕೆ ಎಲ್ಲದಕ್ಕೂ ಸೈ. ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ. ನಾನು ಇದನ್ನು ಮುರಿದು ತೋರಿಸ್ತೀನಿ. ನೀವು ಜಾಸ್ತಿ ಪ್ರೆಷರ್ ಕೊಡೋದು ಬೇಕಿಲ್ಲ. ಎಲ್ಲ ಮುರಿದೋಗ್ತಾ ಇದೆ ಹಾಗೇನೆ. ನೀವು ಈ ರೆಸಿಪಿನ ಟ್ರೈ ಮಾಡ್ತೀನಿ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಬಾಯ್.